ಕೇಕ್ ಮಾಡ್ತೀವ್ರಿ ನಾವಂತ ಹೇಳಮ್ಮ. ಕೇಕ್ ಮಾಡ್ತೀವ್ರಿ ಅಂತ ಹೇಳಿ. ಏನು ಮಾಡೋದು? ಕೇಕ್ ಮಾಡೋದಾ? ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel Shridevi kitchen and vlog. ನಾನು ನಿಮ್ಮ ಶ್ರೀದೇವಿ. ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅಂತ ಅಂದ್ಕೊಂಡೇನಿ. ನಾನು ಕೂಡ ಆರಾಮದೀನಿ ನೋಡಿರಿ. ಭಾಳ ದಿನ ಆದಮೇಲೆ ಇವತ್ತೊಂದು ಲಾಗನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಈ ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ನನ್ಗೆ ಬೆಳಗ್ಗೆಯಿಂದ ಒಂದು 2-3 ಕೇಕ್ ಆರ್ಡ್ರ್ ಬಂದಿದ್ದು. ಇವತ್ತು ಕೇಕ್ ಮಾಡ್ಬೇಕಂಥೇಳಿ ನಾನು ಕುಂತಿದ್ದೆ. ಅಷ್ಟೊತ್ತಿಗೆ ಸೋನಿ ಬಂದ್ಲ ಮನೆಗೆ. ಸೋನಿಯವ್ರ ಮಮ್ಮಿ ಡ್ಯೂಟಿಗೆ ಹೋದ್ಲು, ಹೀಗಾಗಿ ನಮ್ಮ ಮನ್ಯಾಗನ ಬಿಟ್ಟು ಹೋದ್ಲು. ನಾನಿಲ್ಲಿ ಕ್ರೀಮ್ ಹಾಕ್ಕೊಳಕತ್ತೀನಿ. ಕ್ರೀಮ್ ಹಾಕ್ಕೊಂಡು ಈ ಕ್ರೀಮನ್ನು ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡ್ಕೊಂಡು ಕೇಕಿಗೆ ಹಚ್ಚಾಕ ಕ್ರೀಮ್ ರೆಡಿ ಮಾಡ್ಕೋಬೇಕು. ಎಲ್ಲಿ ಹೋಗ್ಯಾರ ನಿಮ್ಮ ಮಮ್ಮಿ? ಎಲ್ಲಿ ಹೋಗ್ಯಾರ? ಮಮ್ಮಿ ಡ್ಯೂಟಿಗೆ ಹೋಗ್ಯಾರನ? ಎಲ್ಲಿ ಹೋಗ್ಯಾರ ಮಮ್ಮಿ? ಎಲ್ಲಿ ಹೋಗ್ಯಾರ? ಎಲ್ಲಿ ಹೋಗ್ಯಾರ ಮಮ್ಮಿ? ಬ್ರೆಡ್ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಆ ಬ್ರೆಡ್ಡಿಗೆ ಕ್ರೀಮ್ ಅಪ್ಲೈ ಮಾಡಬೇಕಲ್ಲ, ಅದಕ್ಕೆ ಕ್ರೀಮ್ ರೆಡಿ ಮಾಡ್ಕೊಳತ್ತಿದ್ನಿ. ಆ ಮಷಿನ್ ಸೌಂಡಿಗೆ ಸೋನಿ ಅಳಾಕತ್ಲ, ನನಗೇನು ಕೆಲಸನ ಮಾಡಿಸ್ಕೊಡ್ಲಿಲ್ಲ. ಅದಕ್ಕೆ ಸೋನಿನ ಪಕ್ಕದ ಮನೆಯವ್ರ ಕೈಯಾಗ ಕೊಟ್ಟೆ. ನಾನು ಕೇಕ್ ರೆಡಿ ಮಾಡೀನಿ ನೋಡಿರಿ ಫ್ರೆಂಡ್ಸ್. ಇಲ್ಲಿ ಅದಿತಿ ಅಂಥೇಳಿ ಬರ್ದೀನಿ ಅದ್ರ ಮೇಲೆ. ಬೌಲತ್ತಿಯವರೊಬ್ರು ಮೇಡಮ್ಮವ್ರ ಮಗಳದ್ದು ಬರ್ತಡೇ ಇತ್ತು, ಅವರು ಬೆಳಗ್ಗೆನೇ ಆರ್ಡ್ರ್ ಕೊಟ್ಟಿದ್ರು ನಂಗೆ. ಆಮೇಲೆ ಇನ್ನೊಂದು ಕೇಕ್ ತೋರಿಸ್ತೀನಿ ನೋಡಿರಿ ಇಲ್ಲೇ, ಮೈ ಹೀರೋ ಅಪ್ಪ ಅಂಥೇಳಿ. ಇಲ್ಲೇ ಕುಂದ್ರಗಿ ಊರನವ್ರು ಇವರು, ಲೋಕಲ್ದವರು. ಅವರು ಅವರ ಅಪ್ಪನಿಗಾಗಿ ಕೇಕ್ ಮಾಡಿಸ್ಕೊಂಡು ಹೋಗಕ್ಕೆ ಬಂದಾರ ನೋಡಿರಿ.
ನಮಸ್ಕಾರ ಕುಂದ್ರಗಿ ಮಂದಿಗೆ. ಕುಂದ್ರಿಗ್ಯಾಗ ಯಾವಾಗಿದ್ರು ಕೇಕಿನ ಪ್ರಾಬ್ಲಮ್ ಐತೆ ಐತಿ. ಸೊ ಹೀಗಾಗಿ ನಮ್ಮ ಊರಲ್ಲಿ ಇದನ್ನು ಎತ್ತೆಚ್ಕೊಂಡು ನಮ್ಮ ಇಲ್ಲಿ ಪ್ಲಾಟಲ್ಲಿ ಒಳ್ಳೆ ರೀತಿ ಕೇಕ್ ಮಾಡ್ತಾ ಇದ್ದಾರೆ. ಎಲ್ಲ ರೀತಿ ಫ್ಲೇವರ್ಗಳು ಸಿಗ್ತಾವೆ. ನಾವು 2-3 ಸಲ ಹೋಗಿದ್ವಿ, ತುಂಬ ಟೇಸ್ಟ್ ಆಗಿದೆ. ಅಲ್ಲಿ ಇಲ್ಲಿ ಹೋಗಿ ತಿನ್ನೋ ಬದಲು ಇಲ್ಲೇ ನಮ್ಮ ಊರಲ್ಲಿ ಬಂದು ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಎಲ್ಲಾನು, ತುಂಬ ಒಳ್ಳೆ ಟೇಸ್ಟ್ ಇದೆ.
ಟೇಸ್ಟ್ ಚಲೋ ಇರ್ತೈತಲ್ರಿ?
ಹಾಂ, ಎಲ್ಲ ಚೆನ್ನಾಗಿದೆ.
ಹಾಂ, ಚಲೋ ಐತೆ ಕೇಕ್.
ಹಾಂ ರೀ, thanks.
ಅದಕ್ಕೂ
ಬಂದು ಒಯ್ಲಿಕ್ಕೆ ಏನು ತೊಂದರೆ ಇಲ್ಲ. ನೀವು ಅಲ್ಲಿ ಸಿಟಿಯಾಗ ಅಷ್ಟಿಷ್ಟು ಕೊಟ್ಟು ಬಂದು ತೊಗೊಂಡು ತಿನ್ನೋ ಬದಲಿ ಇಲ್ಲಿ ಹಳ್ಳಿಯಲ್ಲೇ ಎಲ್ಲ ರೇಟು ಕಡಿಮೆ ಐತಿ, ಎಲ್ಲ ರೀತಿ ಕ್ವಾಲಿಟಿ ಇದ್ದಿದ್ದು ಕೇಕ್ ಇದೆ, ಬಂದು ನೀವು ತೊಗೋಬೋದು.
ರೇಟು ಕಡಿಮೆ ಐತಿ.
Thanks ರೀ ಆರ್ಡ್ರ್ ಕೊಟ್ಟಿದ್ದಕ್ಕೆ.
ಹ್ಞೂ.
ಕುಂದರಿ ಊರಾಗ ಯಾವುದೇ ಬೇಕರಿ ಇಲ್ಲ. ಅಕ್ಕಾರ ಹೋಮ್ಮೇಡ್ ಮನ್ಯಾಗ ಹೋಮ್ಮೇಡ್ ಫ್ರೆಶ್ ಕೇಕ್ ಮಾಡ್ಕೊಡ್ತಾರ. ಮಸ್ತ್ ಇರ್ತಾವ. ನಾವು ಭಾಳ ಸಲ ತಗೊಂಡೋಗಿವಿ. ಯಾರಿಗಾರ ಬೇಕಾದ್ರೆ ಅಕ್ಕನ ಕಾಂಟ್ಯಾಕ್ಟ್ ಮಾಡಿ.
ಹೆಂಗೆ ಅನಿಸ್ತೈತಪ್ಪಿ ಕೇಕ್? ಟೇಸ್ಟ್ ಚಲೋ ಐತಿ?
ಮಸ್ತ್.
ಹಾಂ, ಎಷ್ಟು ಸಲ ಒಯ್ದಿರಿ ನನ್ನ ಹತ್ರ?
ಮಸ್ತ್. ನಾಲ್ಕೇ ಸತ.
ಹ್ಞೂ, thanks ಅಪ್ಪಿ.
ನಾವು ಕೇಕ್ ಅಕ್ಕರಿಗೆ ಆರ್ಡ್ರ್ ಮುಂಜಾನೆ ಕೊಟ್ಟಿದ್ವಿ, ಈಗ ಒಯ್ಯಾಕೆ ಬಂದ್ವಿ. ನಾವು ಚಲೋ ಮಾಡ್ತಾರೆ ಅಕ್ಕರು.
ನಿನ್ನ ಬರ್ತಡೇ.
ನಮ್ಮ ಬರ್ತಡೇ ಐತಿ. Thanks aunty.
Welcome. ನನಗೆ ಬೆಳಗ್ಗೆಯಿಂದ ಆರ್ಡ್ರಸ್ ಇದ್ದು ಅಂತಂದ್ರೆ ಕೇಕ್ ಮಾಡೋದ್ರಾಗನ ಇಡೀ ದಿನ ಹೋಗಿಬಿಡ್ತೈತೆ ಟೈಮ. ಆಮೇಲೆ ಅಡ್ಗೆ ಮಾಡೋದು, ಮಕ್ಳಿಗೆ ಅಭ್ಯಾಸ ಹೇಳೋದು ಇರ್ತೈತಿ. ಹೀಗಾಗಿ ಲಾಗ ಕಂಟಿನ್ಯೂ ಮಾಡೋಕೆ ಆಗವಲ್ದು. ಡೈಲಿ ಲಾಗ ಹಾಕ್ಬೇಕಂತ ಅಂದ್ಕೊಂಡೀನಿ, ಇನ್ನು ಮುಂದೆ ಹಾಕ್ತೀನಿ. ಕೇಕ್ ಡಿಸೈನ್ಸ ಹೆಂಗೆ ಆಗ್ಯಾವ ಅಂಥೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ ಫ್ರೆಂಡ್ಸ. ಈ ಲಾಗ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೀನಿ. ಎಲ್ಲರಿಗೂ ನಮಸ್ಕಾರ.